ಪಟ್ಟಣದ ಶ್ರೀ ವೀರಭದ್ರೇಶ್ವರ ಹಾಗೂ ಪವಾಡಿ ಬಸವೇಶ್ವರ ದೇವಸ್ಥಾನದಲ್ಲಿ ಸೋಮವಾರ ಕಾರ್ತಿಕ ಮಾಸದ ಇಪ್ಪತ್ತೊಂದನೇ ಕಾರ್ತಿಕೋತ್ಸವದ ಅಂಗವಾಗಿ ಬೆಳಿಗ್ಗೆ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಹಾಗೂ ಪವಾಡಿ ಬಸವೇಶ್ವರ ಮೂರ್ತಿಗೆ ರುದ್ರಾಭಿಷೇಕ ನಡೆಸಲಾಯಿತು. ಪಟ್ಟಣದ ಹಿರೇಬಾವಿಯಲ್ಲಿ ಗಂಗೆ ಪೂಜೆ ನೆರವೇರಿಸಿ ಸುಮಂಗಲಿಯರು ಕುಂಭ, ಕಳಸ, ಪುರವಂತಿಕೆಯವರೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪಲ್ಲಕ್ಕಿಯಲ್ಲಿ ಉತ್ಸವ ಮೂರ್ತಿಯನ್ನಿಟ್ಟು ದೇವಸ್ಥಾನದವರೆಗೆ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ಹರಕೆ ಹೊತ್ತಂತ ಭಕ್ತರು ದೇವಸ್ಥಾನದ ಅಗ್ನಿಕುಂಡದಲ್ಲಿ ಬೆಂಕಿಯನ್ನು ತುಳಿದು ಹರಕೆ ತೀರಿಸಿ ಶ್ರೀ ವೀರಭದ್ರೇಶ್ವರ ಹಾಗೂ ಪವಾಡಿ ಬಸವೇಶ್ವರನಿಗೆ ಹಣ್ಣು ಕಾಯಿ ಸಮರ್ಪಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಸಂಜೆ ಸಾವಿರಾರು ಭಕ್ತರು ಕಾರ್ತಿಕ ದೀಪವನ್ನು ಬೆಳಗಿಸಿ ರಥೋತ್ಸವ ನೆರವೇರಿಸಿದರು. ವಿವಿಧ ಭಜನಾ ಮಂಡಳಿಯವರಿಂದ ಭಜನೆ ನಡೆಯಿತು. ಭಕ್ತರಿಗೆ ಅನ್ನದಾಸೋಹ ನೆರವೇರಿಸಲಾಯಿತು.
ಚಂದಕ್ಕೆ ಮಂದೆಲ್ಲ ಲಿಂಗವ ಧರಿಸಿದರು, ಚಂದಕ್ಕೆ ಮಂದೆಲ್ಲ ಲಿಂಗವ ಧರಿಸಿದರು, ನಮ್ಮ ಚಂದ ಏನಂತ ದೃಢವಿಲ್ಲ. ಲೋಕದ ಅಂಧಕರ ಧರಿಸಿದರ ಫಲವೇನು ಬಸವ? ಹರದೇವ ಪಾಲಿಕೊಂಟದ ನೋಡಿ.